ಬೇಲೂರು ಹಳೇಬೀಡು ಹೋಬಳಿಯ ಪನ್ನತ್ಪುರ, ದೇವಿಹಳ್ಳಿ, ಬೋವಿ ಕಾಲೋನಿ, ಮುಳ್ಳೇನಹಳ್ಳಿ ಹಾಗೂ ಬ್ಯಾಡರಹಳ್ಳಿ ಸೇರಿದಂತೆ 10ಕ್ಕೂ ಹೆಚ್ಚು ಗ್ರಾಮಗಳಿಗೆ ರುದ್ರಭೂಮಿ ಹಾಗೂ ಮೂಲಭೂತ ಸೌಲಭ್ಯಗಳಿಗಾಗಿ ಮೀಸಲಿಟ್ಟಿದ್ದ ಸರ್ವೆ ನಂಬರ್ 53 ಮತ್ತು 54ರ ಸರ್ಕಾರಿ ಭೂಮಿಯನ್ನು ಒಂದೇ ಕುಟುಂಬದ ಶಿವು ಬೋವಿ, ಹನುಮಂತ ಬೋವಿ ಮತ್ತು ಪುಟ್ಟ ಬೋವಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ರಾತ್ರೋರಾತ್ರಿ ಜೆಸಿಬಿ ಮೂಲಕ ಸಮತಟ್ಟು ಮಾಡಿದ ಘಟನೆಗೆ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ಟು 32 ಎಕರೆ ಸರ್ಕಾರಿ ಜಾಗದಲ್ಲಿ ಇರುವ 400ಕ್ಕೂ ಹೆಚ್ಚು ಕುಟುಂಬಗಳಿಗೆ ರುದ್ರಭೂಮಿ ಅಗತ್ಯವಾದರೂ ಮಂಜೂರಾದ ಜಾಗಕ್ಕಿಂತ ಹೆಚ್ಚಿನ ಪ್ರದೇಶವನ್ನು ಅಕ್ರಮವಾಗಿ ಕಬಳಿಸಲಾಗಿದೆ ಅಂತ ಗ್ರಾಮಸ್ಥರು ಆರೋಪಿಸಿ ನ್ಯಾಯ ದೊರೆಯುವವರೆಗೂ ಸ್ಥಳ ಬಿಡೋದಿಲ್ಲ ಅಂತ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಆರಂಭಿಸಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿ ಗಣೇಶ್ ಕೂಡ ಈ ಅಕ್ರಮಕ್ಕೆ ಸಹಕರಿಸಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದು, ವಿಷಯ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಯಾರಿಗೆ ಎಷ್ಟು ಜಾಗ ಮಂಜೂರಾಗಿದೆ ಮತ್ತು ಎಷ್ಟು ಒತ್ತುವರಿ ನಡೆದಿದೆ ಎಂಬುದನ್ನು ಪತ್ತೆ ಹಚ್ಚಲು ತಕ್ಷಣ ಸರ್ವೆ ನಡೆಸುವಂತೆ ಸರ್ವೆ ಅಧಿಕಾರಿಗಳಿಗೆ ಸೂಚಿಸಿ ರುದ್ರಭೂಮಿಗೆ ಮೀಸಲಿಟ್ಟ ಜಾಗವನ್ನು ಯಾವುದೇ ಕಾರಣಕ್ಕೂ ಕಬಳಿಸಲು ಅವಕಾಶವಿಲ್ಲ ಹಾಗೂ ಮಂಜೂರಾದ ಮಿತಿಯನ್ನ ಮೀರಿ ಕಬಳಿಸಿದ ಜಾಗವನ್ನು ಹಿಂತೆಗೆದುಕೊಳ್ಳಲಾಗುತ್ತದೆ ಅಂತ ಸ್ಪಷ್ಟಪಡಿಸಿದರು. ಜೊತೆಗೆ ಗಲಾಟೆಗೆ ಅವಕಾಶ ಕೊಡದೆ ಶಾಂತಿಯುತವಾಗಿ ವರ್ತಿಸುವಂತೆ ಗ್ರಾಮಸ್ಥರಿಗೆ ಮನವಿ ಮಾಡಿದರು. ಗ್ರಾಮವನ್ನು ಶೀಘ್ರದಲ್ಲೇ ಕಂದಾಯ ಗ್ರಾಮ ಹಾಗೂ ಪೌತಿ ಖಾತೆ ಮುಕ್ತ ಗ್ರಾಮವನ್ನಾಗಿ ಪರಿವರ್ತಿಸುವಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆ ನೀಡಿದರು.
ಒಂದು ಗ್ರಾಮದಲ್ಲಿ ಅತಿ ಹೆಚ್ಚು ಭೂ ಕಬಳಿಕೆ ಮಾಡಿರೋದು ಹನುಮಂತ ಬಾವಿಯಲ್ಲಿ. ಇಲ್ಲಿ ಗ್ರಾಮದಲ್ಲಿ ಕೆಲವರಿಗೆ 10 ಗುಂಟೆ ಜಮೀನು ಇಲ್ದವರು ಇದ್ದಾರೆ. ಇಲ್ಲಿ ದೇವಳ್ಳಿ ಬಾವಿ ಕಾಲೋನಿ ಗ್ರಾಮದಲ್ಲಿ ಇವರು ಅತಿ ಹೆಚ್ಚಾಗಿ 10 ಎಕರೆ ಮಂಜೂರು ಮಾಡ್ಕೊಂಡ್ರೆ 20-25 ಎಕರೆ ಒತ್ತುವರಿ ಮಾಡಿದ್ದಾರೆ. 57, 53 ಹೆಸರು ನಂಬರ್ಲಿ 30 ಎಕರೆ ಸರ್ಕಾರಿ ಗೋಮಾಳದಲ್ಲಿ ಅವ್ರ ಅಣ್ಣನಿಗೆ 4 ಎಕರೆ ಮಾಡ್ಕೊಂಡಿದ್ದಾರೆ. ಅವ್ರ ಅಪ್ಪವ್ರಿಗೆ 6 ಎಕರೆ 10 ಗುಂಟೆ ಮಂಜೂರು ಮಾಡ್ಕೊಂಡಿದ್ದಾರೆ. ಆಮೇಲೆ ಅವ್ರ ಕುಟುಂಬಸ್ಥರಿಗೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಫಲಾನುಭವಿಗಳಿಗೆ ದೇವಳ್ಳಿ ಬಾವಿ ಕಾಲೋನಿಯಲ್ಲಿ ಯಾರಿಗೂ ಜಮೀನನ್ನ ಒತ್ತುವರಿ ಮಾಡೋಕ್ಕೆ ಆಗಿರ್ಬೋದು ಅಥವಾ ಮಂಜೂರು ಮಾಡ್ಕೊಳಕ್ಕೆ ಆಗಿರ್ಬೋದು, ಯಾರಿಗೂ ಅವರು ಬಿಟ್ಟಿಲ್ಲ ಹನುಮಂತ ಬಾವಿ. ಇಲ್ಲಿ ಅವ್ರು ಇಲ್ಲಿ ನಡೆದ ಘಟನೆ ನೋಡಿದರೆ ಅವರು ದೇವಳ್ಳಿ ಬಾವಿ ಕಾಲೋನಿಯಲ್ಲಿ 53 ಸರ್ವೆ ನಂಬರ್.
ಇಲ್ಲಿ ರಿಪೋರ್ಟ್ ಬರ್ತದಲ್ಲ, ನೀನ್ ನನ್ನ ಮುಂದೆ ನಿಂತು ನನ್ನ ಅಧಿಕಾರಿಗಳನ್ನ ಭ್ರಷ್ಟ ಅಂದ್ರೆ ಹೇಗೆ?
ಹ್ಞೂ ಸರ್. ಹ್ಞೂ, ಅಲ್ಲಲ್ಲ, ಹಂಗಲ್ಲ ಸರ್, ಇವರ ಬಗ್ಗೆ ಕರೆಕ್ಟ್ ಆದ ಮಾಹಿತಿನೇ ಇಲ್ಲ. ಸಾಗುವಳಿ 16 17 ಸಾಗುವಳಿ ಸಿಕ್ಕಿದೆ ಸರ್.
ಈಗ ಮಾಹಿತಿ ಆರ್
ನಾನು ಸಾಯಂ ಸಾಗಣೆ ನೋಡಿ, ಈರಬಾವಿ ಅಂತ ಅವ್ರಿಗೆ ಸಾಯಿ ಸಿಕ್ಕಿದೆ ಸರ್.
ಒಂದ್ ನಿಮಿಷ ಸಮಾಧಾನ ಇರಿ, ಒಂದ್ ನಿಮಿಷ.
ಫುಲ್ ದಾಖಲೆ ತಗೊಂಡ್ಬಂದಿನಲ್ಲ ಸರ್.
ನೀನ್ ಕೊಟ್ಟಿದ್ದನ್ನು ನಾನು ನೋಡಿ, ಅವ್ನು ಕೊಟ್ಟಿದ್ದು ನೋಡಿ.
ಸರ್ವೆ ನಂಬರ್ 53 ರಿಲೇಟೆಡ್ ಟೋಟಲ್ ಆಕಾರ ಬಂದ ಪ್ರಕಾರ ಎಷ್ಟು ವಿಸ್ತೀರ್ಣ ಇದೆ ಅದು ಪೂರ್ತಿ ಸರ್ವೆ ಆಗಿ ಯಾರ್ಯಾರಿಗೆ ಸಾಗುವಳಿ ಚೀಟಿ ಇಶ್ಯೂ ಆಗಿದೆ, ಅದು ಹಂಗಾಮಿ ಸಾಗುವಳಿ ಚೀಟಿ ಇರಬೇಕು ಅಥವಾ ಕಾಯಂ ಸಾಗುವಳಿ ಚೀಟಿ ಇರಲಿ ಅಥವಾ ಆ ಫೈಲ್ ಎನ್ಕ್ವೈರಿಯಲ್ಲಿ ಇರಲಿ, ಆ ಎಕ್ಸ್ಟೆಂಟನ್ನು ಅಷ್ಟಕ್ಕೆ ಇಟ್ಟು ಸರ್ವೆ ಮಾಡಲಿ. ಉಳಿದಂತೆ ಇದರಲ್ಲಿ HRP YRP ಏನಾದರೂ ರಿಸರ್ವ್ ಆಗಿದೆ ಅಲ್ಲ, ಅದನ್ನು ಎಕ್ಸ್ಟೆಂಟನ್ನು ಮೈನಸ್ ಇಟ್ಟು ಈ ಸರ್ವೆ ನಂಬರ್ಲಿ ಜಾಗ ಉಳಿತು ಅಂದರೆ ಅದನ್ನು ನಾವು ಸ್ಮಶಾನಕ್ಕಾಗಿ ರಿಸರ್ವ್ ಮಾಡ್ತೀವಿ. HRP YRPದು ಸ್ಕೆಚ್ ಅವೈಲೇಬಲ್ ಇಲ್ಲ, ಅವೈಲೇಬಲ್ ಇದ್ದರೆ ನಮ್ಗೆ ಅನುಕೂಲ ಆಗ್ತಿತ್ತು. ಸೊ ಎಕ್ಸ್ಟೆಂಟ್ ಮಾತ್ರ ಇರ್ತದೆ, ಆ ಎಕ್ಸ್ಟೆಂಟನ್ನು ಮೈನಸ್ ಮಾಡಿ ಉಳಿತು ಅಂದರೆ ಸ್ಮಶಾನಕ್ಕೆ ರಿಸರ್ವ್ ಮಾಡ್ತೀವಿ. ಈಗ ಯಾರು ಸಾಗುವಳಿದಾರಿದಾರಲ್ಲ ಅವ್ರಿಗೆ ಎಷ್ಟು ಮಂಜೂರಿ ಆಗಿದೆ, ಆ ಮಂಜೂರಿ ಅಥವಾ ಅವರು ಉಳುಮೆ ಮಾಡ್ತಿರೋ ಜಾಗ ಯಾವುದು ಕಡಿಮೆಯೋ ಅಷ್ಟಕ್ಕೆ ಫಿಕ್ಸ್ ಇಟ್ಟು ಈಗ ನಾವು ಏನು ಮಾಡ್ತೀವಿ, ಅದನ್ನ ಕಲ್ಲು ಹಾಕಕ್ಕೆ ಹೇಳ್ತೀವಿ. ಬಾಂಧಕಲ್ಲಿ ಸರ್ವೆಗೆ ಹಾಕಿದ್ದೀನಿ ನಾನು, ಅಲ್ಲಿ ಬಾಂಧಕಲ್ ಇರ್ತಲ್ಲ ಅವ್ರು ಅಷ್ಟಕ್ಕೆ ಸೀಮಿತ ಆಗಬೇಕು. ಎರಡನೇದು, ಇನ್ನು ಇಲ್ಲಿಗೆಲ್ಲ ಗ್ರ್ಯಾಂಟ್ ಆಗಿದ್ದಾವೆ, ಅದಾಗಿದ್ದಾವೆ, ಇದಾಗಿದ್ದಾವೆ ಅಂತಂದ್ರೆ ಅವ್ರು ವಿತ್ ಪ್ರಾಪರ್ AC ಸಾಹೇಬ್ರಿಗೆ ಅದು ರದ್ದು ಮಾಡುವ ಅಧಿಕಾರ ಇರ್ತದೆ. ಸೊ ಅಪೀಲ್ ಹಾಕೊಂಡು ಅಲ್ಲಿ ಕ್ರಮ ಕೈಗೊಳ್ಬೋದು. ಓಕೆ.
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.